ಹಲೋ ಎಲ್ರಿಗೂ ನಮಸ್ಕಾರ. ಮೂರು ತಿಂಗಳ ಬ್ರೇಕ್ ತೊಗೊಂಡು ಮತ್ತೆ ನಿಮ್ಮ ಮುಂದೆ ಡಯಟ್ ಟಾಕ್ನ ಎಪಿಸೋಡ್ನ ತೊಗೊಂಡು ಬಂದಿದ್ದೀನಿ. ಈ ಸಲ ನಾವು ಹಾರ್ಟ್ ಬರ್ನ್ ಅಥವಾ ಎದೆಯ ಉರಿ ಅಂತ ಏನು ಹೇಳ್ತೀವಿ, ಊಟ ಆದಮೇಲೆ ಕೆಲವರಿಗೆ ಎದೆ ಉರಿ ಬರುತ್ತೆ ಅಥವಾ ಏನಾದರೂ ತಿಂದರೆ ಸಡನ್ನಾಗಿ ಎದೆ ಉರಿ ಬರೋದು, ಹಿಡ್ಕೊಂಡಾಗ ಆಗೋದು, ಅನ್ಈಸಿನೆಸ್ ಅನಿಸೋದು, ಈ ಥರದ ಸಮಸ್ಯೆಗಳು ಬಂದಾಗ ನಾವು ಏನು ಮಾಡ್ತೀವಿ ಮತ್ತು ಅದು ಮಾಡ್ತಾ ಇರೋದು ಸರಿ ಇರುತ್ತಾ ಅಥವಾ ಅದನ್ನು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋ ವಿಚಾರವನ್ನು ಮತ್ತೊಂದು ಸಿಂಪಲ್ ಸ್ಟೆಪ್ಪಲ್ಲಿ ಹೇಗೆ ಸರಿ ಮಾಡ್ಕೋಬೇಕು ಅನ್ನೋ ವಿಚಾರವನ್ನು ತಿಳಿಸೋದಕ್ಕೆ ಇವತ್ತು ಬಂದಿದ್ದೀನಿ. ಮೊದಲನೇದಾಗಿ ಹಾರ್ಟ್ ಬರ್ನ್ ಅಂದರೆ ಹೇಗೆ, ಏನು, ಹೇಗೆ ಶುರುವಾಗುತ್ತೆ? ಸಾಮಾನ್ಯವಾಗಿ ನಾವೇನಾದರೂ ತಿಂತೀವಿ, ಏನಾದರೂ ತಿಂದ ತಕ್ಷಣ ಸ್ವಲ್ಪ ಹೊತ್ತಲ್ಲಿ ಅದು ಇದ್ದಕ್ಕಿದ್ದ ಹಾಗೆ ನಮಗೆ ಡೈಜೆಷನ್ ಆಗ್ತಾ ಇಲ್ವೋ ಅಥವಾ ಎಲ್ಲ ಮೇಲೆ ಕೂತ್ಕೊಂಡಿದೆ, ಹೊಟ್ಟೆ ಒಳಗೇನು ಆಗ್ತಾನೇ ಇಲ್ಲ, ಎಲ್ಲ ಮೇಲ್ಗಡೆ ಬರ್ತಾ ಇದೆ, ಅಥವಾ ನಮಗೆ ಎದೆಯ ಮಧ್ಯದಲ್ಲಿ ಅಥವಾ ಎಸೋಫೇಗಸ್ ಲೈನ್ ಅಂತ ಏನು ಹೇಳ್ತೀವಿ ಅಥವಾ ಫುಡ್ ಪೈಪ್ ಅಂತ ಏನು ಹೇಳ್ತೀವಿ ಆ ಜಾಗದಲ್ಲಿ ಅಥವಾ ನಮ್ಮ ಹಾರ್ಟಿನ ರಿಬ್ಸ್ ಏನಿದೆ, ಹೃದಯದ ಭಾಗದ ರಿಬ್ಸ್ ಏನಿದೆ ಆ ಭಾಗದಲ್ಲಿ ಪೇಯ್ನ್ ಸ್ಟಾರ್ಟ್ ಆಗುತ್ತೆ ಅಥವಾ ಉರಿ ಉರಿ ಆಗುತ್ತೆ ಅಥವಾ ಮೇಲ್ಗಡೆ ಬಂದ ಹಾಗೆ ಆ್ಯಸಿಡ್ ಮೇಲ್ಗಡೆ ಬಂದ ಹಾಗೆ ಫೀಲ್ ಆಗುತ್ತೆ. ಇದು ನಾವು ಬೇಸಿಕಲಿ ಹಾರ್ಟ್ ಬರ್ನ್ ಅಂತ ಕರಿತೀವಿ ಅಥವಾ ಆ್ಯಸಿಡ್ ರಿಫ್ಲಕ್ಸ್ ಅಂತ ಕರಿತೀವಿ ಅಥವಾ ಎದೆಯ ಉರಿ ಅನ್ನೋದನ್ನು ಕನ್ನಡದಲ್ಲಿ ಹೇಳ್ತೀವಿ. ಈ ಥರ ಸಮಸ್ಯೆ ಆದಾಗ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ನಾವೆಲ್ಲರೂ ಏನು ಮಾಡ್ತೀವಿ ಅಂದರೆ ಒಂದು ಆ್ಯಂಟಾಸಿಡ್ ತೊಗೋತೀವಿ ಅಥವಾ ಯಾವುದೋ ಒಂದು ಅಸಿಡಿಟಿ ಟ್ಯಾಬ್ಲೆಟ್ ತೊಗೊತೀವಿ. ಅದರಿಂದ ನಮಗೆ ಈ ಉರಿ ಕಡಿಮೆ ಆಗಲಿ, ಒಂದು ಸತಿ ಈಸಿ ಆಗಲಿ, ಎಲ್ಲ ಸಾಲ್ವ್ ಆಗಲಿ ಅನ್ನೋ ಕಾರಣಕ್ಕೆ. ಇದು ಏನಾಗುತ್ತೆ ಅಂದರೆ ಪದೇ ಪದೇ ನಮ್ಗೆ ಹಿಂಗೆ ಆಗ್ತಾ ಇರುತ್ತೆ, ಪದೇ ಪದೇ ನಾವು ಆ್ಯಂಟಾಸಿಡ್ ಕೊಡ್ತಾ ಹೋಗ್ತೀವಿ. ಇದಕ್ಕೆ ಸೊಲ್ಯೂಷನ್ನ ಖಂಡಿತ ಅಲ್ಲ. ಅದು ಏನು ಸೊ ಆ್ಯಂಟಾಸಿಡ್ ಏನಾಗಿರುತ್ತೆ, ಸಿಮ್ಟಮ್ಸ್ಗೆ ಸೊಲ್ಯೂಷನ್ ಆಗಿರುತ್ತೆ. ಅಂದರೆ ಎದೆ ಉರಿ ಬಂದಿರುವಂಥ ಸಿಮ್ಟಮ್ಗೆ ಆ್ಯಂಟಾಸಿಡ್ ಒಂದು ಸೊಲ್ಯೂಷನ್ ಆಗಿರುತ್ತೆ. ಅದು ಎದೆ ಉರಿ ಯಾಕೆ ಬರುತ್ತೆ ಅಥವಾ ಅದು ಬರದೇ ಇರೋ ಹಾಗೆ ತಡಿಲಿಕ್ಕೆ ಏನಾದರೂ ಸಿ ಸೊಲ್ಯೂಷನ್ನ ಖಂಡಿತ ಅಲ್ಲ. ಹೀಗೆ ಆ್ಯಂಟಾಸಿಡ್ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಆ್ಯಸಿಡ್ ರಿಫ್ಲಕ್ಸ್ ಏನಾಗಿರುತ್ತೆ ಅಥವಾ ಎದೆ ಉರಿಗೆ ಕಾರಣ ಆಗಿರುವಂಥ ಆ್ಯಸಿಡ್ ಏನಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ, ಅಂದರೆ ಆ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ಈಗ ಇದು ಒಂದು ಪ್ರೋಸೆಸ್, ಅಂದರೆ ನಾವು ಆ ತಕ್ಷಣದ ಪರಿಹಾರಕ್ಕೆ ನಾವೇನು ಮಾಡ್ತೀವಿ ಅನ್ನೋದು ಇಲ್ಲಿ ನಾನು ಹೇಳಿದೆ. ಈಗ ನಮ್ಮ ದೇಹದ ಒಳಗೆ ಅಥವಾ ನಮ್ಮ ಹೊಟ್ಟೆ ಒಳಗೆ ಈ ಆ್ಯಸಿಡ್ ಯಾಕಿರುತ್ತೆ, ಯಾಕೆ ಆ್ಯಸಿಡ್ ಉತ್ಪಾದನೆ ಆಗುತ್ತೆ ಅಥವಾ ಆ್ಯಸಿಡ್ ಯಾಕೆ ಬೇಕು ಅನ್ನೋದು ನಾವು ಯಾವ ಥರ ಯೋಚನೆ ಮಾಡಿದ್ದೀವ? ಯಾಕೆ ಆ್ಯಸಿಡ್ ಬೇಕಾಗುತ್ತೆ ಅಂದರೆ ಬೇಸಿಕಲಿ ಆ್ಯಸಿಡ್ನ ಪ್ರಮಾಣ ಏನಿರುತ್ತೆ, ಪಿ ಎಚ್ನ ಪ್ರಮಾಣ, ಆ್ಯಸಿಡಿಕ್ ಅಂತ ಏನು ಹೇಳ್ತೀವಿ, ಅದು ಹೊಟ್ಟೆ ಒಳಗೆ ಒಂದರಿಂದ ಮೂರರ ಪಿ ಎಚ್ ಲೆವೆಲಲ್ಲಿ ಇರುತ್ತೆ. ಈ ಒಂದರಿಂದ ಮೂರು ಅನ್ನೋದು ಅತ್ಯಂತ ಅಸಿಡಿಕ್ ಲೆವೆಲ್ ಅಂತ ಹೇಳ್ಬೋದು.
ಈ ಅತಿ ಆಸಿಡಿಕ್ ಲೆವೆಲ್ನ ಪ್ರಮಾಣ ನಮ್ಮ ಹೊಟ್ಟೆಗೆ ನಿಜವಾಗ್ಲೂ ಬೇಕಾ? ಇದು ಅಷ್ಟೊಂದು ಆಸಿಡಿಕ್ ಕಂಟೆಂಟ್ ಅಥವಾ ಅಷ್ಟೊಂದು ಕೆಮಿಕಲ್ ಕಂಟೆಂಟ್ ರಿಯಾಕ್ಷನ್ ಆಗುವಂಥ ಕಂಟೆಂಟ್ನ ನಮ್ಮ ಹೊಟ್ಟೆ ಒಳಗೆ ನಾವು ಇಟ್ಕೊಂಡಿರ್ತೀವ ಅಂತಂದರೆ ಖಂಡಿತವಾಗ್ಲೂ ಇದು ಬೇಕು. ನಾವು ತಿಂದಿರುವಂಥ ಆಹಾರವನ್ನು ಡೈಜೆಸ್ಟ್ ಮಾಡೋದಕ್ಕೆ ಆ ಅಸಿಡಿಕ್ ಎನ್ವಿರಾನ್ಮೆಂಟ್ ಅಂತ ಏನು ಕರಿತೀವಿ, ಅಥವಾ ಆ ಅಷ್ಟೊಂದು ಅಸಿಡಿಕ್ ಆಗಿರುವಂಥ ವಾತಾವರಣ ನಮ್ಮ ಹೊಟ್ಟೆ ಒಳಗೆ ಏನಿರಬೇಕಾಗುತ್ತೆ ಅದು ಇರಲೇಬೇಕಾಗುತ್ತೆ. ಹಾಗಿದ್ದಾಗ ಮಾತ್ರ ನಮ್ಮ ಡೈಜೆಷನ್ ಪ್ರೋಸೆಸ್ ಏನಿದೆ ಅದು ಕ್ಲಿಯರ್ ಆಗಿ ಆಗುವಂಥದ್ದು. ಈ ಅಸಿಡಿಕ್ನ ಪ್ರಮಾಣವನ್ನು ಕಾಲ ಕಾಲಕ್ಕೆ, ಅಂದರೆ ನಾವು ಆಹಾರ ತೊಗೊಂಡ್ಮೇಲೆ ಕಾಲ ಕಾಲಕ್ಕೆ ಕಡಿಮೆ ಮಾಡಲಿಕ್ಕೆ, ಅಥವಾ ಈಗ ನಮ್ಮ ದೇಹದಲ್ಲಿ ಆಹಾರವನ್ನು ಪಚನ ಮಾಡಲಿಕ್ಕೆ ಬೇಕಾದಷ್ಟು ಒಂದಿಷ್ಟು ಎನ್ಸೈಮ್ಸ್ಗಳು ಅಥವಾ ಬೇರೆ ಬೇರೆ ಏನು ಜೀವಕೋಶಗಳು, ಬೇರೆ ಬೇರೆ ಅಂಗಾಂಗಗಳು ಕಾರ್ಯನಿರ್ವಹಿಸಲಿಕ್ಕೆ ಆ ಅಸಿಡಿಕ್ನ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡಬೇಕಾಗುತ್ತೆ. ಎನ್ಸೈಮೆಟಿಕ್ ಆ್ಯಕ್ಷನ್ ಆಗಬೇಕು ಅಂದರೆ ಅಥವಾ ಅದು ರಿಲೀಸ್ ಆಗಬೇಕು ಅಂದರೆ ಅಸಿಡಿಕ್ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡಬೇಕಾಗುತ್ತೆ. ಅದು ಬೇರೆ ಎಲ್ಲಿ ಬೇಕು ಆ ಅಂಗಾಂಗಗಳಲ್ಲಿ ಆಟೋಮ್ಯಾಟಿಕಲಿ ಆಗುವಂಥ ಒಂದು ಕ್ರಿಯೆ. ಇನ್ನು ಇದರ ಜೊತೆಗೆ ನಮ್ಮ ಗಾಲ್ ಬ್ಲ್ಯಾಡರಿಂದ ಲಿವರಿಂದ ಗಾಲ್ ಬ್ಲ್ಯಾಡರ್ಗೆ ಏನು ಬೈಲ್ ಜ್ಯೂಸ್ ಏನು ಪ್ರೊಡ್ಯೂಸ್ ಆಗುತ್ತೆ, ನಮ್ಮ ಇಂಟೆಸ್ಟೈನ್ ಒಳಗಡೆ, ಸ್ಟಮಕ್ ಒಳಗಡೆ ನಮಗೆ ಏನು ಪಚನಕ್ರಿಯೆ ಆಗಲಿಕ್ಕೆ ಏನೇನು ಬೇಕು, ವಾತಾವರಣ ಬೇಕು, ಅದು ರಿಲೀಸ್ ಆಗುತ್ತೆ. ಅಥವಾ ನಮ್ಮ ಫ್ಯಾಟ್ ಕಂಟೆಂಟ್ ನಾವೇನು ತೊಗೊಂಡಿರ್ತೀವಿ ಅದು ಕೂಡ ಡೈಜೆಸ್ಟ್ ಆಗಲಿಕ್ಕೆ ಈ ಬೈಲ್ ಫಾ ಜ್ಯೂಸ್ ಏನಿದೆ ಅದು ಬಹಳ ಉಪಯುಕ್ತ ಅಥವಾ ಅದು ಬೇಕೇ ಬೇಕಿರುತ್ತೆ. ಅದರಿಂದ ಕೂಡ ಈ ಪಿ ಎಚ್ನ ಪ್ರಮಾಣ ಕಡಿಮೆ ಆಗಿ, ಅಂದರೆ ಏರಿಕೆಯಾಗಿ, ಪ್ರಮಾಣ ಒಂದರಿಂದ ಮೂರಿರೋದು ಸ್ವಲ್ಪ ಏರಿಕೆಯಾಗಿ ಅಸಿಡಿಕ್ ಸ್ಟೇಟಿಂದ ಅಲ್ಕಲೈನ್ ಸ್ಟೇಟ್ಗೆ ಸ್ಲೋಲಿ ಸ್ಲೋಲಿ ಬದಲಾಗುತ್ತೆ ನಮ್ಮ ಹೊಟ್ಟೆ ಒಳಗಿನ ಆ ಹೊತ್ತಿನ, ಅಂದರೆ ಪಚನಕ್ರಿಯೆಯ ಸಮಯದ ವಾತಾವರಣ ಸ್ಲೋಲಿ ಸ್ಲೋಲಿ ಬದಲಾಗುತ್ತಾ ಹೋಗುತ್ತೆ. ಆದರೆ ಆಹಾರ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಹೊಟ್ಟೆ ಒಳಗೆ ಅಸಿಡಿಕ್ ಆಗಿರುವಂಥದ್ದು ಅಥವಾ ಅಸಿಡಿಟಿಯ ಪ್ರಮಾಣ ಹೈ ಇರಲೇಬೇಕಾಗುತ್ತೆ. ಹಾಗಿದ್ದಾಗ ಮಾತ್ರ ನಮ್ಮ ಪಚನಕ್ರಿಯೆ ಏನಿದೆ ಅದು ಸರಾಗವಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಒಟ್ಟಾರೆಯಾಗಿ ಹೊಟ್ಟೆಯ ಒಳಗೆ ಯಾಕೆ ಅಸಿಡಿಕ್ ಪ್ರಮಾಣ ಇರಬೇಕು ಮತ್ತು ಅದರಿಂದ ಏನು ಸಹಾಯ ಆಗುತ್ತೆ ಅನ್ನುವುದರ ಒಂದು ವಿವರಣೆ ಆಗಿದೆ. ಈಗ ನಾವು ಈ ಅಸಿಡಿಕ್ನ ಪ್ರಮಾಣ ಯಾಕೆ ಜಾಸ್ತಿಯಾಗಿ ಮೇಲೆ ಬರುತ್ತೆ, ಅಂದರೆ ನಮ್ಮ ಎದೆ ಉರಿಗೆ ಕಾರಣ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ನಾವು ಅಸಿಡಿಟಿ ಆಗಿ ಅಥವಾ ನಮಗೆ ಹಾರ್ಟ್ ಬರ್ನ್ ಆಗಿ ನಮಗೆ ಯಾಕೆ ಆ ಅಸಿಡಿಕ್ನ ಪ್ರಮಾಣ ಮೇಲೆ ಬರುತ್ತೆ ಅನ್ನೋದು ಯೋಚನೆ ಮಾಡೋದಾದರೆ, ಆ್ಯಕ್ಚುಲಿ ಇದು ನಮ್ಮ acidity, too much of acidity ಅಂತ ಏನು ಹೇಳ್ತೀವಿ, ಅಥವಾ ಅಯ್ಯೋ ಸಿಕ್ಕಾಪಟ್ಟೆ ಅಸಿಡಿಟಿ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಎದೆ ಉರಿ ಸ್ಟಾರ್ಟ್ ಆಗಿಬಿಟ್ಟಿದೆ, ತಿಂದಿದ್ದು ಅಸಿಡಿಕ್ ಆಗಿಬಿಟ್ಟಿದೆ ಅಂತ ನಾವೇನು ಹೇಳ್ತೀವಿ, ಅದು ಸಿಕ್ಕಾಪಟ್ಟೆ ಅಸಿಡಿಟಿ ಅಲ್ಲ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಅಸಿಡಿಟಿ ಇರಬೇಕು, ಆದರೆ ಸಿಕ್ಕಾಪಟ್ಟೆ ಅಸಿಡಿಟಿ ಅಲ್ಲ. ಅದು ನಮ್ಮ ಅಸಿಡಿಕ್ ಪ ಲೈನ್ ಏನು ವಾಲ್ವ್ ಏನಿದೆ, ಈ ಅಸಿಡಿಟಿಯನ್ನು ಕಂಟ್ರೋಲ್ ಮಾಡಿ ಅದು ಹೊಟ್ಟೆಯ ಒಳಗಡೆ ಇರಬೇಕಾದಂಥ ಅಸಿಡಿಟಿಯನ್ನು ಅದರಿಂದ ಹೊರಗೆ ತಳ್ಳಿ ಆ ಮೇಲ್ಗಡೆ ಇರುವಂಥ ಅಥವಾ ಫುಡ್ ಪೈಪ್ನ ಲೈನ್ಗೆ ಅದನ್ನು ತಳ್ಳಿ ತಳ್ಳುವಂಥ ಪರಿಸ್ಥಿತಿ ಉಂಟು ಮಾಡುವುದಕ್ಕೆ ಕಾರಣ ಆ ಹೊಟ್ಟೆ ಒಳಗಿನ ಆ ವಾಲ್ವ್ ಏನಿದೆ, ಆ ಅಸಿಡಿಟಿಯನ್ನು ಕಾಪಿಟ್ಟುಕೊಳ್ಳುವಂಥ ವಾಲ್ವ್ ಕ್ಲೋಸ್ ಆಗದೇ ಇರೋದು ಅಥವಾ ಅದು ಸರಿಯಾಗಿ ಬಂದಾಗದೇ ಇರುವಂಥದ್ದು ಕಾರಣ ಆಗಿರುತ್ತೆ. ಇದು ಯಾಕೆ ಸರಿಯಾಗಿ ಬಂದಾಗೋದಿಲ್ಲ, ಯಾಕೆ ಸರಿಯಾಗಿ ಬಂದಾಗದೆ ಅದು ಅಸಿಡಿ ಅಸಿಡಿಟಿ ಏನಿದೆ ಅಥವಾ ಆ ಅಸಿಡಿಕ್ ಪ್ರಮಾಣ ಏನಿದೆ ಅದು ನಮ್ಮ ಫುಡ್ ಪೈಪ್ ಒಳಗೆ ಅಥವಾ ಎಸೋಫೆಗಸ್ ಲೈನ್ ಒಳಗಡೆ ಬರುತ್ತೆ ಅಂತ ಕೇಳಿದ್ರೆ, ಅದಕ್ಕೆ ಕಾರಣ ಹೊಟ್ಟೆ ಒಳಗೆ ಅತಿಯಾಗಿ ಅಸಿಡಿಟಿ ಇಲ್ಲದೆ ಇರೋವಂಥದ್ದು. ಅಂದರೆ ನಮ್ಮ ಹೊಟ್ಟೆ ಒಳಗಡೆ ಅಸಿಡಿಕ್ನ ಪ್ರಮಾಣ ಒಂದರಿಂದ ಮೂರರ ಒಳಗಡೆ ಇದ್ದರೆ ಆಗ ಅದು ಮೇಲ್ಗಡೆ ರಿಫ್ಲೆಕ್ಸ್ ಆಗಿ ಹೊಳಗ ಹೊರಗಡೆ ಬರುವಂಥ ಪ್ರಮೇಯ ಕಡಿಮೆ ಇರುತ್ತೆ. ಆವಾಗ ನಮ್ಮ ವಾಲ್ವ್ ಏನಿದೆ ಅಸಿಡಿಟಿಯನ್ನು ಕಾಪಾಡಿಕೊಂಡು ಹೊಟ್ಟೆ ಒಳಗೆ ಪಚನಕ್ರಿಯೆಯನ್ನು ಸರಿಯಾಗಿ ನಡೆಸಬೇಕಾದ ವಾಲ್ವ್, ಅಂದರೆ ಅದನ್ನು ಕಾಪಾಡಿಕೊಳ್ಳುವಂಥ ವಾಲ್ವ್ ಏನಿದೆ ಅದು ಸರಿಯಾಗಿ ಕ್ಲೋಸ್ ಆಗುತ್ತೆ ಅಂತ ಅರ್ಥ. ಒಂದು ವೇಳೆ ಅದು ಸರಿಯಾಗಿ ಕ್ಲೋಸ್ ಆಗಿಲ್ಲ ಅಂದರೆ ನಮ್ಮ ಅಸಿಡಿಟಿಯ ಲೆವೆಲ್ ಬಹಳ ಕಡಿಮೆ ಇದೆ ಅಥವಾ ದೇಹ ಹೊಟ್ಟೆ ಒಳಗಡೆ ಅಸಿಡಿಟಿ ಅಸಿಡಿಕ್ ಲೆವೆಲಲ್ಲಿ ಇರಬೇಕಾಗಿರುವಂಥದ್ದು ಪಿ ಎಚ್ ಏನಿದೆ ಅದು ಸ್ಲೋಲಿ ಸ್ಲೋಲಿ ಕಡಿಮೆ ಆಗಿ ಅಲ್ಕಲಿನ್ ಸ್ಟೇಟಿಗೆ ಹೋಗಿ ನಿಂತಿದೆ. ಆದ್ದರಿಂದ ಇರುವಂಥ ಅಲ್ಪ ಪ್ರಮಾಣದ ಅಸಿಡಿಕ್ ಏನಿದೆ ಅದು ಮೇಲ್ಗಡೆ ಹೋಗ್ತಾ ಇದೆ ಅಥವಾ ವಾಲ್ವ್ ಓಪನ್ ಆಗಿದೆ ಅಂತ ಅರ್ಥ. ಹಾಗಾಗಿ ಈ ವಾಲನ್ನು ಕ್ಲಿಯರಾಗಿ ಬಂದ್ ಮಾಡಿ ಇಟ್ಕೋಬೇಕು. ಅಂದರೆ ನಾವು ತಿನ್ನುವಾಗ ನಮ್ಮ ಹೊಟ್ಟೆಯ ಒಳಗಡೆಯ ಅಸಿಡಿಕ್ ಲೆವೆಲ್ ಏನಿದೆ ಅದು ಹೈ ಇದ್ದು ಪಚನಕ್ರಿಯೆಗೆ ಸಹಕಾರಿಯಾಗುವ ಹಾಗೆ ಇಟ್ಕೋಬೇಕು ಅಂತಂದರೆ ಆಗ ಏನು ಮಾಡಬೇಕು, ಅದಕ್ಕೆ ಏನು ಮಾಡಬೇಕು, ಅದರಿಂದ ಅದು ಹೇಗೆ ಮಾಡ್ಕೊಳ್ಳೋದ್ರಿಂದ ಈ ಆ್ಯಸಿಡ್ ರಿಫ್ಲಕ್ಸನ್ನು ತಡಿಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ಈ ಆ್ಯಸಿಡ್ ರಿಫ್ಲೆಕ್ಸ್ ರಿಫ್ಲೆಕ್ಸ್ ಆಗದೇ ಇರೋ ರೀತಿಯಲ್ಲಿ ಅಥವಾ ಹಾರ್ಟ್ ಬರ್ನ್ ಆಗದೇ ಇರೋ ರೀತಿಯಲ್ಲಿ, ಎದೆ ಉರಿ ಬರದೇ ಇರೋ ರೀತಿಯಲ್ಲಿ ತಡಿಬೇಕಾದ್ರೆ ಏನು ಮಾಡಬಹುದು ಅನ್ನೋದನ್ನು ನೋಡೋದಾದರೆ, ನಾವೀಗ ಒಂದು ಮುಖ್ಯವಾಗಿ ಮಾಡಬೇಕಾಗಿರುವಂಥ ಕೆಲಸ, ಆಲ್ರೆಡಿ ನಿಮಗೆ ಹಾರ್ಟ್ ಬರ್ನ್ ಪ್ರಾಬ್ಲಮ್ ಇದೆ ಅಥವಾ ಹಾರ್ಟ್ ಬ್ರ ಹಾರ್ಟ್ ಬರ್ನ್ ಆಗ್ತಾ ಇರುತ್ತೆ, ತಿಂದಾಗೆಲ್ಲ ಹಾರ್ಟ್ ಬರ್ನ್ ಬರುತ್ತೆ ಅಥವಾ ಎದೆ ಉರಿ ಬರುತ್ತೆ ಅಂತ ಆದರೆ, ಮೊದಲು ನಾವು ಸ್ಟಮಕ್ಕನ್ನು ನಮ್ಮ ಹೊಟ್ಟೆಗೆ ಆ್ಯಸಿಡ್ನ ಆದಷ್ಟು ಕೊಡಬೇಕಾಗುತ್ತೆ. ಅಂದರೆ ಆ್ಯಸಿಡಿಕ್ ಕಂಟೆಂಟನ್ನು ಆದಷ್ಟು ಕೊಡಬೇಕಾಗುತ್ತೆ. ಅದು ಕೊಟ್ಟಾಗ ಹೊಟ್ಟೆ ಒಳಗೆ ಆಟೋಮ್ಯಾಟಿಕಲಿ ಆ್ಯಸಿಡ್ ಡೆವಲಪ್ ಆಗುತ್ತೆ. ಆಗ ಅದು ನಮಗೆ ಈ ಹಾರ್ಟ್ ಬರ್ನ್ ಬರದೇ ಇರೋ ಹಾಗೆ ತಡೆಯುತ್ತೆ. ಅದನ್ನು ನಾವು ಯಾವ ರೀತಿಯಲ್ಲಿ ಮಾಡ್ಬೋದು ಅಂದರೆ, ಒಂದು ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ಅಂತ ಇಟ್ಕೊಳ್ಳಿ, ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಮುಂಚೆ ಒಂದು ನಾವು ಅಸಿಟಿಕ್ ಆ್ಯಸಿಡ್ ಇರುವಂಥದ್ದು. ಅಸಿಟಿಕ್ ಆ್ಯಸಿಡ್ ಅಂತಂದರೆ Apple cider vinegar apple cider vinegar ಒಂದು ಅಥವಾ ಬೆಟೈನ್ ಹೈ ಹೈಡ್ರೋಕ್ಲೋರೈಡ್ ಅಂತ ಅನ್ನುವ ಸಪ್ಲಿಮೆಂಟ್ ಬರುತ್ತೆ. ಇದು ಎರಡರಲ್ಲಿ ಯಾವುದಾದ್ರೂ ಅಸಿಟಿಕ್ ಆ್ಯಸಿಡ್ ಇರುವಂಥ ಆ್ಯಪಲ್ ಸೈಡರ್ ವಿನೆಗರ್ನ ಲಿಕ್ವಿಡ್ ರೂಪದಲ್ಲಿ ನೀರಿನಲ್ಲಿ ಬೆರೆಸಿ, ಬೆಚ್ಚಗಿನ ನೀರಿನಲ್ಲಿ ಬೆರೆಸಿ ಅರ್ಧ ಗಂಟೆ ಮುಂಚೆ ಕುಡಿಯೋದ್ರಿಂದ ಅಥವಾ ಬೆಟೈನ್ ಹೈಡ್ರೋಕ್ಲೋರೈಡ್ನ ಸಪ್ಲಿಮೆಂಟನ್ನು ಊಟಕ್ಕಿಂತ ಮುಂಚೆ ತಗೊಳ್ಳೋದ್ರಿಂದ ಇದು ಹೊಟ್ಟೆಯ ಒಳಗೆ ಆ್ಯಸಿಡ್ನ ಪ್ರಮಾಣವನ್ನು ಸರಿಯಾದ ಪ್ರಮಾಣದಲ್ಲಿ ಕಾಪಾಡಿಕೊಂಡು ಇಟ್ಕೊಳ್ಳುತ್ತೆ. ಇದರ ನಂತರ ನೀವು ಆಹಾರ ತಗೊಂಡ್ರೆ ಆಗ ಆಟೋಮ್ಯಾಟಿಕಲಿ ಆ ವಾಲ್ವ್ ಕ್ಲೋಸ್ ಆಗಿರುತ್ತೆ, ಆ್ಯಸಿಡ್ ರಿಫ್ಲಕ್ಸ್ ಆಗೋದಿಲ್ಲ, ಆಗ ನಿಮ್ಮ ಹೊಟ್ಟೆ ಒಳಗೆ ಪಚನಕ್ರಿಯೆ ಸರಿಯಾಗಿ ಆಗುತ್ತೆ. ಇನ್ನೊಂದು ಪ್ರಾಬ್ಲಮ್ ನಮಗೆ ನಮ್ಮ ಹೊಟ್ಟೆ ಒಳಗಡೆ ಅಸಿಡಿಟಿಯ ಪ್ರಮಾಣ ಸರಿಯಾಗಿ ಇಲ್ಲದೇ ಇದ್ದಾಗ ಏನಾಗುತ್ತೆ ಅಂತಂದರೆ, ಪ್ಯಾನ್ಕ್ರಿಯಾಸಿಂದ ಬೇಕಾದಷ್ಟು ಎನ್ಸೈಮ್ಸ್, ನಮ್ಮ ಪಚನಕ್ರಿಯೆಗೆ ಏನೇನು ಎನ್ಸೈಮ್ಸ್ ಬೇಕಾಗುತ್ತೆ ಅದನ್ನು ರಿಲೀಸ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಅಂದರೆ ಅದು ಕೂಡ ಸರಿಯಾದ ಪ್ರಮಾಣದಲ್ಲಿ ರಿಲೀಸ್ ಆಗೋದಿಲ್ಲ. ಇನ್ನು ಪಚನಕ್ರಿಯೆಗೆ ನಮಗೆ ಲಿವರಿಂದ ಬೈಲ್ ಸಾಲ್ಟ್ ಏನು, ಬೈಲ್ ಜ್ಯೂಸ್ ಏನು ಬೇಕು, ಈ ಬೈಲ್ ಜ್ಯೂಸ್ ಕೂಡ ಸರಿಯಾದ ಪ್ರಮಾಣದಲ್ಲಿ ಬರೋದಿಲ್ಲ. ಇವೆಲ್ಲದರಿಂದ ಏನಾಗುತ್ತೆ ಅಂದರೆ ಫುಡ್ ಡೈಜೆಷನ್, ನಾವು ಹೊಟ್ಟೆ ಒಳಗೆ ಏನು ಆಹಾರ ತುಂಬಿಸಿರ್ತೀವಿ ಅದು ಸರಿಯಾದ ಪ್ರಮಾಣದಲ್ಲಿ ಅಲ್ಲಿ ಎಷ್ಟು ಪ್ರೋಸೆಸಿಂಗ್ ಆಗಬೇಕು ಅದು ಆಗದೆ ಅದು ಸೀದಾ ನಮ್ಮ ಸ್ಮಾಲ್ ಇಂಟೆಸ್ಟೈನ್ಗೆ ಪಾಸ್ ಆಗುತ್ತೆ. ಹಾಗೆ ಪಾಸ್ ಆಗೋದ್ರಿಂದ ಈ ಮೈಕ್ರೋಬ್ಸ್ ಏನಿದೆ ಹೊಟ್ಟೆ ಒಳಗಡೆ ನಮಗೆ ಒಂದಿಷ್ಟು ಮೈಕ್ರೋಬ್ಸ್ ಬೇಕಿದ್ದು ಬೇಡದೇ ಇರೋದು ಎಲ್ಲವೂ ಆ ಫುಡ್ ಪಾರ್ಟಿಕಲ್ ಜೊತೆ ಸೇರಿಕೊಳ್ಳುತ್ತಲ್ಲ, ಅದು ಹಾಗೆ ಸ್ಮಾಲ್ ಇಂಟೆಸ್ಟೈನಲ್ಲಿ ಹೋಗುತ್ತೆ. ಒಂದು ವೇಳೆ ಸ್ಮಾಲ್ ಇಂಟೆಸ್ಟೈನಲ್ಲಿ ಅದು ಏನಾದರೂ ಅಥವಾ ನಮ್ಮ ಸಣ್ಣ ಕರುಳಿನಲ್ಲಿ ಅದೇನಾದರೂ ಬ್ರೀಡಿಂಗ್ ಆದರೆ ಅಥವಾ ಆ ಮೈಕ್ರೋಬ್ಸ್ ಅಲ್ಲೇ ಉಳ್ಕೊಂಡು ಅದರಿಂದ ಏನಾದರೂ ಅದರ ಪ್ರಮಾಣ ಜಾಸ್ತಿ ಆದರೆ ಅದು ಬೇರೆ ಬೇರೆ ನಮ್ಮ ಡೈಜೆಷನ್ ರಿಲೇಟೆಡ್ ಅಥವಾ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ರಿಲೇಟೆಡ್ ಪ್ರಾಬ್ಲಮ್ ಅಥವಾ ನಮ್ಮ ಪಚನಕ್ರಿಯೆಗೆ ಸಂಬಂಧಪಟ್ಟ ಬೇರೆ ಬೇರೆ ಪ್ರಾಬ್ಲಮ್ಗಳಿಗೆ ಕಾರಣ ಆಗುತ್ತೆ. ಹಾಗಾಗಿ ಇವೆಲ್ಲವೂ ಆಗದೇ ಇರುವ ಹಾಗೆ ತಡಿಬೇಕು ಅಂದರೆ ನಮ್ಮ ಹೊಟ್ಟೆಯ ಒಳಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಅಸಿಡಿಟಿ ಅಥವಾ ಅಸಿಡಿಟಿಯ ಪ್ರಮಾಣ ಇರಬೇಕಾಗುತ್ತೆ. ಅದಕ್ಕೆ ಈ ಹೈಡ್ರೋ ಬೆಟೈನ್ ಹೈಡ್ರೋಕ್ಲೋರೈಡ್ ಇರುತ್ತೆ ಏನು ಅದು ಅಥವಾ ಆ್ಯಪಲ್ ಸೈಡರ್ ವಿನೆಗರ್ ಏನಿರುತ್ತೆ ಅದು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇದು ಮೊಟ್ಟ ಮೊದಲನೇದಾಗಿ ನೀವು ಯೋಚನೆ ಮಾಡೋದಾದರೆ, ಏನು ಪರಿಹಾರ ಹುಡುಕ್ಬೋದು ಅಂತ ಯೋಚನೆ ಮಾಡೋದಾದರೆ, ಇದು ಒಂದು ಸಿಂಪಲ್ ಆ್ಯಂಡ್ ಎಕ್ಸ್ಟರ್ನಲ್ ವೇ, ಹೊರಗಡೆಯಿಂದ ನಾವು ಅದನ್ನು ಸರಿ ಮಾಡಿಕೊಳ್ಳಿಕ್ಕೆ ಕೊಡುವಂಥ ಒಂದು ಆಹಾರ ಅಥವಾ ಒಂದು ಒಂದು ಅಂಶ ಅಂತ ಹೇಳ್ಬೋದು. ಅದರಿಂದ ಸರಿ ಮಾಡ್ಕೋಬೋದು ಅಂತ ತಿಳ್ಕೊಬೋದು. ಇನ್ನು ಕೆಲವೊಂದಿಷ್ಟು ಏನು ಮಿನರಲ್ಗಳು ದೇಹದಲ್ಲಿ ವ್ಯತ್ಯಾಸ ಆದಾಗ ಅಥವಾ ಕೆಲವೊಂದಿಷ್ಟು ಸಪ್ಲಿಮೆಂಟ್ಗಳು ಅಥವಾ ಕೆಲವೊಂದಿಷ್ಟು ವೈಟಮಿನ್ಸ್ ಆ್ಯಂಡ್ ಮಿನರಲ್ಸ್ ನಮ್ಮ ದೇಹಕ್ಕೆ ಕರೆಕ್ಟಾದ ಪ್ರಮಾಣದಲ್ಲಿ ಇದ್ದರೆ ಅದು ಕೂಡ ಹೊಟ್ಟೆಯ ಒಳಗಿನ ಆ್ಯಸಿಡ್ನ ಪ್ರಮಾಣವನ್ನು ಕಾಪಾಡಿಕೊಳ್ಳುತ್ತೆ. ಅಂದರೆ ಮೊದಲನೇದಾಗಿ ಎಲೆಕ್ಟ್ರೋಲೈಟ್ನ ಪ್ರಮಾಣ, ಎಲೆಕ್ಟ್ರೋಲೈಟ್ ನಮ್ಮ ದೇಹದಲ್ಲಿ ವ್ಯತ್ಯಾಸ ಆದಾಗ ಅದು ಕೂಡ ನಿಮಗೆ ಆ್ಯಸಿಡ್ ರಿಫ್ಲಕ್ಸ್ ಅಥವಾ ಹಾರ್ಟ್ ಬರ್ನ್, ಎದೆ ಉರಿಗೆ ಕಾರಣ ಆಗುತ್ತೆ. ಹಾಗಾಗಿ ಎಲೆಕ್ಟ್ರೋಲೈಟ್ನ ಪ್ರಮಾಣವನ್ನು ಕಾಪಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಒಂದು ವೇಳೆ ನಿಮ್ಮ ಬ್ಲಡ್ ಟೆಸ್ಟಲ್ಲಿ ಅಥವಾ ನಿಮ್ಮ ರಿಪೋರ್ಟಲ್ಲಿ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಇದೆ ಅಂದರೆ ಎಲೆಕ್ಟ್ರೋಲೈಟ್ನ ಸರಿಯಾದ ಪ್ರಮಾಣದಲ್ಲಿ ತಗೊಳ್ಳಿಕ್ಕೆ ಪ್ರಯತ್ನಿಸಿ. ಅಥವಾ ಅದು ನೀರಿನ ನೀರಿಗೆ ಹಾಕ್ಕೊಂಡು ಎಲೆಕ್ಟ್ರೋಲೈಟ್ ತೊಗೊತೀರೋ ಅಥವಾ ಎಲೆಕ್ಟ್ರೋಲೈಟ್ ನಿಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ತಿರೋ, ಹೇಗೆ ಮಾಡಿ ನೀವು ಎಲೆಕ್ಟ್ರೋಲೈಟ್ನ ಪ್ರಮಾಣವನ್ನು ಸರಿದೂಗಿಸ್ಕೋಬೇಕಾಗುತ್ತೆ. ಈ ಎಲೆಕ್ಟ್ರೋಲೈಟ್ನ ಪ್ರಮಾಣದಲ್ಲಿ ಮೊದಲನೇದಾಗಿ ಪೊಟ್ಯಾಷಿಯಮ್ ಮತ್ತು ಜಿಂಕ್ ಏನಿದೆ ಈ ಎರಡರ ಪ್ರಮಾಣ ಚೆನ್ನಾಗಿರಬೇಕಾಗುತ್ತೆ. ಪೊಟ್ಯಾಷಿಯಮನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ ಡೆಫಿನೆಟ್ಲಿ ನಿಮಗೆ ತರಕಾರಿ ಅಥವಾ ಹಸಿರು ತರಕಾರಿಗಳೇನಿದೆ ಇದು ಸಹಾಯ ಮಾಡುತ್ತೆ. ಜಿಂಕ್ ಕೂಡ ನಿಮಗೆ ಅದರಲ್ಲೇ ಕವರ್ ಆಗುತ್ತೆ. ಮತ್ತು ಮೀಟ್ ಏನಿದೆ ಅದರಲ್ಲಿ ಕೂಡ ನಿಮಗೆ ಇವೆಲ್ಲ, ಅಥವಾ ಎಗ್ ಏನಿದೆ ಇದರಲ್ಲೆಲ್ಲ ನಿಮಗೆ ಜಿಂಕ್ನ ಪ್ರಮಾಣ ಕೂಡ ಕವರ್ ಆಗುತ್ತೆ. ಜಿಂಕ್ ಹೆಚ್ಚಿರುವಂಥ ಆಹಾರಗಳು ಅಥವಾ ನಟ್ಸ್ ಏನಿದೆ ಇವುಗಳನ್ನೆಲ್ಲ ತಗೊಳ್ಳೋದ್ರಿಂದ ಆದರೂ ಅದರಲ್ಲೂ ಕೂಡ ನಿಮಗೆ ಈ ಸ್ಟಮಕ್ ಆ್ಯಸಿಡ್ನ ಪ್ರಮಾಣವನ್ನು ಕಾಪಾಡಿಕೊಂಡು ಆ್ಯಸಿಡ್ ರಿಫ್ಲಕ್ಸ್ ಅಥವಾ ಹಾ ಎದೆ ಉರಿ ಆಗದೇ ಇರೋ ರೀತಿಯಲ್ಲಿ ನೋಡ್ಕೋಬಹುದು. ಇದು ಬಹಳ ಮುಖ್ಯವಾದ ವಿಚಾರ. ಯಾಕೆಂದರೆ ಆಹಾರದಲ್ಲಿ ಸರಿ ಮಾಡ್ಕೊಂಡು ಹೋಗೋದೇನಿದೆ ಇದು ಯಾವತ್ತಿಗೂ ಸೇಫರ್ ವೇ ಮತ್ತು ಅದು ಯಾವತ್ತಿಗೂ ನಿಮ್ಮನ್ನು ಕಾಪಾಡುವಂಥ ಒಂದು ದಾರಿ ಅಂತ ಹೇಳ್ಬೋದು. ಇನ್ನು ನಮ್ಮ ದೇಹದಲ್ಲಿ ವೈಟಮಿನ್ ಬಿ ಒನ್ ಅಥವಾ ಥಿಯಾಮಿನ್ ಅಂತ ಏನು ಕರಿತೀವಿ, ಇದರ ಪ್ರಮಾಣ ಕಡಿಮೆ ಇದ್ದರೆ ಅದರಿಂದ ಕೂಡ ಆ್ಯಸಿಡ್ ರಿಫ್ಲಕ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕೆ ಅದಕ್ಕೂ ವೈಟಮಿನ್ ಬಿ ಒನ್ಗೂ ಆ್ಯಸಿಡ್ ರಿಫ್ಲಕ್ಸ್ ಆಗೋದು ಅಥವಾ ಎದೆ ಉರಿ ಬರೋದಕ್ಕೂ ಕಾ ಸಂಬಂಧ ಅಂತಂದರೆ, ಈ ವಾಲ್ವ್ ಏನಿದೆ ಅದು ಅದನ್ನು ಕಂಟ್ರೋಲ್ ಮಾಡೋದು ನಮ್ಮದು ಆಟೋನಮಸ್ ನರ್ವಸ್ ಸಿಸ್ಟಮ್. ಆ ನರ್ವಸ್ ಸಿಸ್ಟಮ್ ಏನಿದೆ ಅದಕ್ಕೆ ಸಿಗ್ನಲ್ ಬೇಕು, ಸಿಗ್ನಲ್ ಹೋಗಬೇಕು ಅಂತಂದರೆ ಥಯಮಿನ್ ಏನಿದೆ ಈ ವೈಟಮಿನ್ ಬಿ ಒನ್ ಇದು ಇಂಪಾರ್ಟೆಂಟ್ ಆಗುತ್ತೆ. ಅದು ಸಿಗ್ನಲ್ ಕೊಡಲಿಲ್ಲ ಅಂದರೆ ವಾಲ್ವ್ ಕ್ಲೋಸ್ ಆಗೋದಿಲ್ಲ, ವಾಲ್ವ್ ಕ್ಲೋಸ್ ಆಗಿಲ್ಲ ಅಂದರೆ ಆ್ಯಸಿಡ್ ರಿಫ್ಲೆಕ್ಸ್ ಆಗುವಂಥದ್ದು ಸಾಮಾನ್ಯ. ಹಾಗಾಗಿ ಒಂದು ವೇಳೆ ಹೊಟ್ಟೆಯ ಒಳಗಡೆ ಆ್ಯಸಿಡಿಕ್ನ ಪ್ರಮಾಣ ಸರಿಯಾಗಿದ್ದು ನಿಮಗೆ ಈ ವಾಲ್ವಿನ ಇಶ್ಯೂ ಇದೆ ಅಂತಂದರೆ, ಆ ವಾಲ್ವ್ ಇಶ್ಯೂ ಇರುವಾಗ ಬಿ ಒನ್ ಏನು ವೈಟಮಿನ್ ಇದೆ, ವೈಟಮಿನ್ ಬಿ ಒನ್ನ ಕೊರತೆ ಇದೆ ಅಂತ ಅರ್ಥ. ಈ ಕೊರತೆ ಇದ್ದಾಗ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಅಥವಾ ಅದು ಸರಿಯಾದ ಪ್ರಮಾಣದಲ್ಲಿ ಇರೋ ಹಾಗೆ ನೋಡಿಕೊಂಡ್ರೆ ಅದರಿಂದ ಈ ವಾಲ್ವಿನ ಸಮಸ್ಯೆ ಸಾಲ್ವ್ ಆಗುತ್ತೆ. ಈ ವಾಲ್ವಿನ ಸಮಸ್ಯೆ ಸಾಲ್ವ್ ಆದರೆ ಆಟೋಮ್ಯಾಟಿಕಲಿ ಡೈಜೆಷನ್ ಪ್ರೋಸೆಸ್ ಏನಿದೆ ಅದು ಸರಿಯಾಗಿ ಆಗಿ ಅದರಿಂದ ನಿಮಗೆ ಯಾವುದೇ ಥರದ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಈ ವೈಟಮಿನ್ ಬಿ ಒನ್ನನ್ನು ನೀವು ಆಹಾರದಲ್ಲಿ ಕೂಡ ತಗೋಬೋದು. ಅಂದರೆ ಬಿ ವೈಟಮಿನ್ ಇರುವಂಥ ಆಹಾರವನ್ನು ಜಾಸ್ತಿ ಮಾಡಿಕೊಂಡು ಅದು ನಿಮಗೆ ಮೀಟಲ್ಲಿ ಬರುತ್ತೆ. ಅಂದರೆ ಬಿ ಬಿ ವೈಟಮಿನ್ ನಿಮಗೆ ಮಾಂಸದಲ್ಲಿ, ಮೊಟ್ಟೆಯಲ್ಲಿ ಅಥವಾ ಈವನ್ ಕಾಳುಗಳಲ್ಲಿ, ಗ್ರೈನ್ಸ್ ಏನಿರುತ್ತೆ, ಪಲ್ಸಸ್ ಅಂತ ಏನು ಕರಿತೀವಿ ನಾವು, ಅಂಥ ತರ್ ಗ್ರೈನ್ಸಲ್ಲಿ ಕೂಡ ಬರುತ್ತೆ. ಅವುಗಳನ್ನು ಜಾಸ್ತಿ ಮಾಡಿಕೊಂಡಾಗ ಆಟೋಮ್ಯಾಟಿಕಲಿ ನಮಗೆ ವೈಟಮಿನ್ ಬಿ ಒನ್ ಪ್ರಮಾಣ ಸರಿದೂಗುತ್ತೆ. ಇದು ಅಲ್ಲದೆ ನೀವು ವೈಟಮಿನ್ ಬಿ ಒನ್ನನ್ನು ಸರಿದೂಗಿಸ್ಲಿಕ್ಕೆ ಸಪ್ಲಿಮೆಂಟ್ ಕೂಡ ತೊಗೋಬಹುದು. ಬಟ್ ಸಪ್ಲಿಮೆಂಟಿಗಿಂತ ಬೆಟರ್ ವೇ ಏನಂದರೆ ನಾವು ನಮ್ಮ ಆಹಾರದಲ್ಲಿ ಅದನ್ನು ಸರಿದೂಗಿಸ್ಕೊಂಡು ಹೋಗೋದು. ಇದಿಷ್ಟು ಮಾಡ್ಕೊಂಡು ಹೋದರೆ ಆಟೋಮ್ಯಾಟಿಕಲಿ ನಮಗೆ ಆ್ಯಸಿಡ್ ರಿಫ್ಲಕ್ಸ್ನ ತಲೆನೋವು ಅಥವಾ ಅದರಿಂದ ಬರುವಂಥ ಬೇರೆ ಬೇರೆ ಡೈಜೆಷನ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳೇನಿದೆ ಅದು ಕಡಿಮೆ ಆಗುತ್ತೆ ಅಥವಾ ಇಲ್ಲವಾಗುತ್ತೆ. ಆ್ಯಸಿಡ್ ರಿಫ್ಲಕ್ಸ್ ಅನ್ನೋದು ಮೊದಲನೇ ಹಂತದ ಡೈಜೆಷನ್ ಇಶ್ಯೂ ಅಥವಾ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸಮಸ್ಯೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅದರ ನಂತರವೇ ನಮಗೆ ಬೇರೆ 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 ಹೊಟ್ಟೆಗೆ ಸಂಬಂಧಿಸಿದಂಥ ಸಮಸ್ಯೆಗಳು ಕಾಣಿಸ್ಕೊಳ್ಳೋದು. ಆಗ ಹಾಗಾಗಿ ಇದರಿಂದನೇ ನೀವು ಸರಿ ಮಾಡಿಕೊಂಡ್ರೆ ಬೇರೆ ಸಮಸ್ಯೆಗಳು ಹೊರಟೋಗುತ್ತೆ. ಈಗ ಈ ಎಲ್ಲ ಪರಿಹಾರ ನಾನು ಏನು ಹೇಳಿದೆ, ಈ ಡೈಜೆಷನ್ ವಿಚಾರಕ್ಕೆ ಬಂದಾಗ ನಾವು ಆ್ಯಪಲ್ ಸೈಡರ್ ವಿನೆಗರ್ ಹೇಳ್ಬೋದು, ಬೆಟೈನ್ ಹೈಡ್ರೋಕ್ಲೋರೈಡ್ ಇರ್ಬೋದು, ಇವುಗಳನ್ನೆಲ್ಲ ತೊಗೊಂಡು ಈ ಆ್ಯಸಿಡ್ ರಿಫ್ಲಕ್ಸ್ ಆಗದೇ ಇರೋ ಹಾಗೆ ತಡಿಬೋದು ಅಂತಂದರೆ ಅದು ಯಾವಾಗ ವರ್ಕ್ ಆಗುತ್ತೆ ಅಂದರೆ ನಿಮ್ಮ ಇಂಟೆಸ್ಟೈನಲ್ ಲೈನಿಂಗ್ ಸರಿಗಿದ್ದರೆ ಆಗ ವರ್ಕ್ ಆಗುತ್ತೆ. ಒಂದು ವೇಳೆ ನಿಮ್ಮ ಹೊಟ್ಟೆಯ ಒಳಗಡೆಯ ಲೈನಿಂಗೇ ಡ್ಯಾಮೇಜ್ ಆಗಿದ್ದರೆ ಇದು ಸಮಸ್ಯೆಯನ್ನು ಉಲ್ಬಣ ಮಾಡುತ್ತೆ. ಇವೆಲ್ಲ ಏನು ಆ್ಯಸಿಡ್ ಕಂಟೆಂಟನ್ನು ನಾವು ದೇಹಕ್ಕೆ ಕೊಟ್ಟರೆ ಅದು ಸಮಸ್ಯೆಯನ್ನು ಉಲ್ಬಣ ಮಾಡುತ್ತೆ. ಇಂಥ ಕಂಡೀಷನಲ್ಲಿ ಮೊದಲು ಹೊಟ್ಟೆ ಒಳಗಿನ ಸಮಸ್ಯೆಗಳನ್ನು ಸರಿ ಮಾಡ್ಕೋಬೇಕಾಗುತ್ತೆ. ಒಂದು ವೇಳೆ ಲೈನಿಂಗ್ ಹಾಳಾಗಿದ್ದರೆ ಅದನ್ನು ಸರಿ ಮಾಡುವಂಥ ಆಹಾರ ಕ್ರಮಕ್ಕೆ ತೊಗ್ ಹೋಗಿ ಹೊಟ್ಟೆಯ ಒಳಗಡೆ ಇರುವಂಥ ಲೈನಿಂಗನ್ನು ಸರಿ ಮಾಡ್ಕೊಂಡ ಮೇಲೆ ಈ ಆ್ಯಸಿಡ್ ರಿಫ್ಲೆಕ್ಸ್ನ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಅಂದರೆ ರಿವರ್ಸ್ ಆರ್ಡ್ರಲ್ಲಿ ನಾವು ನೋಡಬೇಕಾಗುತ್ತೆ. ಇದನ್ನು ಮಾಡೋದ್ರಿಂದ ನಿಮಗೆ ಒಂದು ಸಲ ತೊಗೊಂಡಾಗಲೇ ನಿಮ್ಗೆ ಅರ್ಥ ಆಗುತ್ತೆ. ಅಥವಾ ಆ್ಯಪಲ್ ಸೈಡರ್ ವಿನೆಗರ್ ಏನಿದೆ ಇನ್ನು ಒಂದು ಸಲ ತೊಗೊಂಡಾಗಲೇ ನಿಮಗೆ ಆ್ಯಸಿಡ್ ಬರ್ನ್ ಅಥವಾ ಹೊಟ್ಟೆ ಉರಿ, ಎದೆ ಉರಿ ಅಥವಾ ಹೊಟ್ಟೆ ಒಳಗೆ ಏನಾದರೂ ಸಮಸ್ಯೆ ಕಾಣಿಸ್ಕೊಂಡ್ರೆ ಅದು ಖಂಡಿತವಾಗ್ಲೂ ನಿಮ್ಮ ಹೊಟ್ಟೆಯ ಸಮಸ್ಯೆ, ನಿಮಗೆ ಆ್ಯಸಿಡ್ ರಿಫ್ಲಕ್ಸ್ನ ಸಮಸ್ಯೆ ಇಲ್ಲ ಅಂತ ಅರ್ಥ. ಹಾಗಾಗಿ ಹೊಟ್ಟೆಯನ್ನು ಸರಿ ಮಾಡ್ಕೊಳ್ಳಿ. ಇದು ಇವತ್ತು ನಿಮಗೆ ಎದೆ ಉರಿ ಯಾಕೆ ಬರುತ್ತೆ, ಹೇಗೆ ಬರುತ್ತೆ ಮತ್ತು ಅದಕ್ಕೆ ಪರಿಹಾರಗಳು ಏನು ಮಾಡಬಹುದು ಅನ್ನೋದರ ವಿಚಾರ. ಮುಂದಿನ ಎಪಿಸೋಡಲ್ಲಿ ಬೇರೆ ಒಂದು ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.